ಮಲೆನಾಡಿನ ನೈಸರ್ಗಿಕ ವಾತಾವರಣಕ್ಕೆ ತಕ್ಕಂತೆ ಇಲ್ಲಿಯ ಜನರ ಬದುಕು ಕೂಡ ವೈವಿಧ್ಯಮಯವಾದದ್ದು. ಹತ್ತು ಹಲವಾರು ಜನವರ್ಗಗಳು ಶತಶತಮಾನಗಳಿಂದ ಕಷ್ಟ ಸಹಿಷ್ಣುಗಳಾಗಿ ತಮ್ಮದೇ ವಿಶಿಷ್ಟ ಶೈಲಿಯಲ್ಲಿ ಜೀವನ ಸಾಗಿಸುತ್ತಾ ಬಂದಿದ್ದಾರೆ. ಅಂಥವರಲ್ಲಿ ದೀವರು ಕೂಡ ಒಂದು ವಿಶೇಷ ಜನಾಂಗ. ಇವರು ದಟ್ಟವಾದ ಅಡವಿ ಹಾಗೂ ಗುಡ್ಡ ಕಣಿವೆಗಳ ನಡುವೆ ಜೀವಿಸುತ್ತಾ ಬಂದಿರುವುದೊಂದು ವಿಶೇಷ. ವ್ಯವಸಾಯವನ್ನೇ ಅವಲಂಬಿಸಿಕೊಂಡಿರುವ ದೀವರು ಈ ಮಲೆನಾಡಿನ ಸಂಸ್ಕೃತಿಗೆ ತಮ್ಮದೇ ಕೊಡುಗೆಯನ್ನು ಕೊಟ್ಟಿದ್ದಾರೆ. ದೀವರನ್ನು ಅನೇಕ ಹೆಸರುಗಳಿಂದಲೂ ಕರೆಯುತ್ತಾರೆ. ಹಳೆ ಪೈಕ, ನಾಮಧಾರಿಗಳು, ನಾಮಧಾರಿ ವಿಷ್ಣು ಭಕ್ತರು, ಹಾಲಕ್ಷತ್ರೀಯ ಮತ್ತು ಕುಮಾರಕ್ಷತ್ರೀಯ. ದೀವರಲ್ಲಿ ಎರಡು ಪಂಗಡಗಳಿವೆ. ಒಂದು ಬೈನೆ ದೀವರು, ಬಗಿನೆ ದೀವರು ಅಥವಾ ಕಾನುದೀವರು ಮತ್ತು ತೆಂಗಿನ ದೀವರು. ಕಾನುದೀವರು ಶಿವಮೊಗ್ಗ ಜಿಲ್ಲೆಯ ಸಾಗರ, ಸೊರಬ, ಶಿಕಾರಿಪುರ, ಹೊಸನಗರ, ತೀರ್ಥಹಳ್ಳಿ ತಾಲ್ಲೂಕುಗಳಲ್ಲಿ ಹೇರಳವಾಗಿ, ಚಿಕ್ಕಮಗಳೂರು ಜಿಲ್ಲೆಯ ಕೆಲವು ಭಾಗಗಳಲ್ಲಿ ವಿರಳವಾಗಿ ಮತ್ತು ಅಲ್ಲಲ್ಲಿ ಚದುರಿಕೊಂಡಂತೆ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ, ಸಿದ್ದಾಪುರ ತಾಲ್ಲೂಕುಗಳಲ್ಲಿ ಇದ್ದಾರೆ. ತೆಂಗಿನ ದೀವರು ಕರಾವಳಿ ಪ್ರದೇಶದಲ್ಲಿ ವಾಸವಾಗಿದ್ದು, ತೆಂಗಿನ ಮರದಿಂದ ಹೆಂಡ ಇಳಿಸುವ ಉದ್ಯೋಗ ಮಾಡುತ್ತಿದ್ದುದರಿಂದ ತೆಂಗಿನ ದೀವರಾದರು. ಕಾನುದೀವರು ಪಶ್ಚಿಮ ಘಟ್ಟಗಳ ಅರಣ್ಯ ಪ್ರದೇಶದಲ್ಲಿ ವಾಸವಾಗಿದ್ದು, ಬಗಿನೆ ಮರದಿಂದ ಹೆಂಡ ಇಳಿಸುವ ಉದ್ಯೋಗ ಮಾಡುತ್ತಿದ್ದುದರಿಂದ ಬಯಿನೆ ಅಥವಾ ಬಗಿನೆ ಅಥವಾ ಕಾನುದೀವರಾದರು. ಈ ಎಲ್ಲ ಗುಂಪುಗಳು ಹಳೆ ಪೈಕ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಹಳೆ ಎಂದರೆ ಪುರಾತನ, ಹಳೆಯ ಪಾಯಕ ಎಂದರೆ ಸೈನಿಕ ಪದಾತಿದಳ, ಕಾಲಾಳು ಎಂದರ್ಥ. ಇವರು ಹಿಂದೆ ವಿಜಯನಗರ ಮತ್ತು ಕೆಳದಿ ಸಾಮ್ರಾಜ್ಯಗಳಲ್ಲಿ ಸೈನಿಕರಾಗಿ ಉದ್ಯೋಗ ಮಾಡುತ್ತಿದ್ದರು. ಥರ್ಸ್ಟನ್ ಮತ್ತು ಕೆ ರಂಗಾಚಾರಿಯವರು ತಮ್ಮ Castes and Tribes of Southern India ಎಂಬ ಗ್ರಂಥದಲ್ಲಿ ಉಲ್ಲೇಖಿಸಿರುವಂತೆ, ಕರಾವಳಿ ಭಾಷೆ ಮಾತನಾಡುವ ಹಳೆ ಪೈಕರು, ತುಳು ಮಾತನಾಡುವ ಬಿಲ್ಲವರು ಕೂಡ ತಮ್ಮನ್ನು ಹಳೆ ಪೈಕರೆಂದು ಕರೆದುಕೊಳ್ಳುತ್ತಾರೆ ಎಂದು ತಿಳಿಸಿರುತ್ತಾರೆ.
ಹಳೆ ಪೈಕರಲ್ಲಿ ಸಾಮಾಜಿಕವಾಗಿ ಭಿನ್ನ ಗೋತ್ರಗಳ ಗುಂಪುಗಳಿವೆ. ಇದೊಂದು ಕುಟುಂಬ ಪದ್ಧತಿ. ಇವರು ಬಳಿಯ ಮೂಲಕ ಒಂದು ಸಾಮಾಜಿಕ ಸಮೂಹವನ್ನು ಹೊಂದಿದ್ದಾರೆ. ಬಳಿಗಳ ವಿಶೇಷತೆ ಎಂದರೆ ಅವುಗಳ ಮೂಲ ಹಿಡಿಯುವುದು ಹೆಣ್ಣಿನಿಂದ. ದೀವರು ಅಲೆಮಾರಿಗಳಲ್ಲ, ಒಂದೇ ಕಡೆ ನೆಲೆ ನಿಂತವರು. ಮಲೆನಾಡು ಮತ್ತು ಕರಾವಳಿಯ ದೀವರು ಸುಸಂಘಟಿತ ಸಮುದಾಯವಾಗಿದ್ದು, ತಾವು ವಾಸಿಸುವ ಸರಹದ್ದುಗಳನ್ನು ಸೀಮೆಗಳು ಮತ್ತು ಕಟ್ಟೆಗಳನ್ನಾಗಿ ವಿಭಾಗ ಮಾಡಿಕೊಂಡಿದ್ದರು. ಹಿಂದೆ ಒಂದು ಸೀಮೆಗೆ ಹಲವಾರು ಹಳ್ಳಿಗಳು ಸೇರಿರುತ್ತಿದ್ದವು. ಪ್ರತಿ ಸೀಮೆಗೆ ಬುದ್ಧಿವಂತನೆಂಬ ಮುಖ್ಯಸ್ಥ ಇರುತ್ತಿದ್ದ. ಇವರಿಗೆ ಕೊಂಡಿಕಾರ ಅಥವಾ ಕೋಲ್ಕಾರ ಎಂಬುವರು ಸಹಾಯಕರಾಗಿ ಇರುತ್ತಿದ್ದರು. ಇವನೇ ಮುಖ್ಯಸ್ಥನಾಗಿದ್ದು ಈ ಜನಾಂಗದವರ ಸಮಸ್ಯೆಗಳನ್ನು ಸಭೆಯಲ್ಲಿ ಬಗೆಹರಿಸುತ್ತಿದ್ದ. ಪ್ರತಿ ಹಳ್ಳಿಗಳಲ್ಲಿ ಹಿರಿಯ ಕೊಂಡಿಕಾರ ಇರುತ್ತಿದ್ದರು. ಆಯಾ ಹಳ್ಳಿಯ ಜಾತಿಯ ಸಮಸ್ಯೆಗಳನ್ನು ತಮ್ಮಲ್ಲಿಯೇ ಬಗೆಹರಿಸಿಕೊಳ್ಳುತ್ತಿದ್ದರು. ವ್ಯಭಿಚಾರ, ಕಳ್ಳತನದಂತಹ ಅಪರಾಧ ಮಾಡಿದವರಿಗೆ ದಂಡ ಹಾಕುತ್ತಿದ್ದರು. ದಂಡ ಕೊಡಲು ತಪ್ಪಿದರೆ ಅಪರಾಧಿಯ ಕುಟುಂಬಕ್ಕೆ ಬೆಂಕಿ, ನೀರು ಕೊಡದೆ ಬಹಿಷ್ಕಾರ ಹಾಕಿ ಆ ಕುಟುಂಬದೊಂದಿಗೆ ಸಂಬಂಧವನ್ನು ಕಡಿದುಕೊಳ್ಳುತ್ತಿದ್ದರು. ಈ ಪದ್ಧತಿಗೆ ಕಟ್ಟು ಎಂದು ಹೇಳುತ್ತಾರೆ. ಹಿಂದೆ ದೀವರಲ್ಲಿ ಸಾಮಾಜಿಕ ಆಡಳಿತ ತುಂಬ ಬಿಗಿಯಾಗಿತ್ತು.
ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಜನುವ ಜಲ್ಲ ಜಲ್ಲಾನೆ ಕುದುರವ್ವ
ದೀವರು ಮಾತೃಪ್ರಧಾನ ಸಮಾಜಕ್ಕೆ ಸೇರಿದವರು. ಮಹಿಳೆಯೇ ಮನೆಯ ಒಡತಿ.
ಜಲ್ಲ ಜಲ್ಲಾನೆ ಕುದುರಮ್ಮ ನಿನಗೆ.
ಆಕೆಯ ಅಣತಿಯಂತೆ ಮನೆ ನಡೆಯಬೇಕು. ಈ ಮಹಿಳೆಯರು ಹೊಲಗದ್ದೆ ಕೆಲಸ, ಹೈನುಗಾರಿಕೆ, ಚಾಪೆ ಹೆಣೆಯುವುದು, ಗೃಹಕೃತ್ಯದ ಕೆಲಸ, ಕೋಳಿ ಸಾಕಾಣಿಕೆ, ಹೀಗೆ ಕುಟುಂಬದ ಸಮಸ್ತ ಕೆಲಸಗಳಲ್ಲಿ ಇವರದೇ ಮೇಲುಗೈ. ಹಬ್ಬ, ಮದುವೆ, ಮುಂಜಿ, ಹೊಸ ಮನೆ ಗೃಹ ಪ್ರವೇಶ, ಜಾತ್ರೆಗಳಲ್ಲಿ ಹಾಡು, ಹಸೆ ಹಾಗೂ ಮನೆಯ ಅಲಂಕಾರಕ್ಕಾಗಿ ಕಲಾತ್ಮಕವಾದ ಚಿತ್ತಾರಗಳನ್ನು ಬರೆಯುವಲ್ಲಿ ಕೂಡ ಇವರೇ ಮುಂದು.
ಆದಿವಾಸಿ ಜನಾಂಗದ ಸಂಸ್ಕೃತಿ ಹೆಚ್ಚಾಗಿ ಈ ಜನಾಂಗದಲ್ಲಿ ಜನಾಂಗದ ಉಡುಗೆ ತೊಡುಗೆ, ಆಹಾರ ಪದ್ಧತಿ, ಆಭರಣಗಳು, ಮಹಿಳೆಯರ ಉಡುಗೆ ತೊಡುಗೆಗಳು ಇವುಗಳನ್ನೆಲ್ಲ ನಾವು ಗಮನಿಸಿದಾಗ ಆದಿವಾಸಿ ಸಂಸ್ಕೃತಿಯ ಹೆಚ್ಚು ಭಾಗ ಈ ಜನಾಂಗದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇದೆ.
ದೀವರ ಹೆಂಗಸರ ಉಡುಪು ಅಲಂಕಾರಗಳು ತುಂಬ ವೈಶಿಷ್ಟ್ಯಮಯವಾದವು. ವಯಸ್ಸಾದ ಮಹಿಳೆಯರು ಕೆಂಪು, ನೀಲಿ ಮತ್ತು ಹಸಿರು ದುಂಡಿನ ಸೀರೆಗಳನ್ನು, ಅದಕ್ಕೊಪ್ಪುವ ರವಿಕೆ ಕಣಗಳನ್ನು ವಿಶಿಷ್ಟವಾದ ರೀತಿಯಲ್ಲಿ ತೊಡುತ್ತಾರೆ. ಇವರು ಮೊಣಕಾಲವರೆಗೆ ಸೀರೆಯನ್ನು ಕೃಷಿ ಕಾರ್ಯಕ್ಕೆ ಅನುಕೂಲವಾಗುವಂತೆ ಉಡುತ್ತಾರೆ. ನಡುವಯಸ್ಸಿನ ಮಹಿಳೆಯರು ಮತ್ತು ಯುವತಿಯರು ಮಹಾಲಿಂಗಪುರ ಮತ್ತು ಇಳಕಲ್ಲು ಸೀರೆಗಳನ್ನು ಉಡುತ್ತಾರೆ. ಹಿಂದಿನ ಕಾಲದ ದೀವರ ಗಂಡಸರ ಉಡುಪು ಸಹ ವಿಶಿಷ್ಟವಾಗಿತ್ತು. ಇವರು ಕುರುಗೋಡು ಪಂಚೆಯನ್ನು ಅಥವಾ ಧೋತಿಯನ್ನು ಸೊಂಟಕ್ಕೆ ಸುತ್ತಿಕೊಳ್ಳುತ್ತಿದ್ದರು. ಮೈಗೆ ಬಿಳಿ ಅಂಗಿಯನ್ನು, ತಲೆಗೆ ಬಿಳಿ ಬಣ್ಣದ ರುಮಾಲನ್ನು ಹಾಗೂ ಹೆಗಲ ಮೇಲೆ ಕರಿ ಕಂಬಳಿಯನ್ನು ಹಾಕಿಕೊಳ್ಳುತ್ತಿದ್ದರು.